Audio Jungle.
TEJ PRABHU NEWSಗೆ ಸ್ವಾಗತ. ಜೈ ಜವಾನ್ ಜೈ ಕಿಸಾನ್. ಅನ್ನದಾತನಿಗೆ ಜಯವಾಗಲಿ. ರೈತನು ಬಿತ್ತಿದರೆ ಜಗವೆಲ್ಲ ಉಣ್ಣುವುದು, ರೈತನು ಬಿತ್ತಲಿಲ್ಲೆಂದರೆ ಜಗವೆಲ್ಲ ಬಿಕ್ಕುವುದು ಎಂದು ಕವಿ ಹೇಳಿದ್ದಾರೆ. ಇಂದು ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರದ ಗೋಟೂರ್ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಟನಾ ಶಾಖೆಯು ಉದ್ಘಾಟನೆಗೊಂಡಿತು. ಈ ಶಾಖೆಯ ಉದ್ಘಾಟಕರಾಗಿ ಶ್ರೀ ಚುನ್ನಪ್ಪ ಪೂಜಾರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘಟನೆ ಇವರು ಆಗಮಿಸಿ ಇವರ ಅಮೃತ ಹಸ್ತದಿಂದ ಇಂದು ನಾಮಫಲಕ ಉದ್ಘಾಟನೆ ಮಾಡಿ ಶಾಖೆಗೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ರಾಜು ಪವಾರ್, ನಿಪ್ಪಾಣಿ ತಾಲೂಕಾ ಅಧ್ಯಕ್ಷರು, ಸುರೇಶ್ ಮೆಗ್ಗಣ್ಣವರ್, ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರು, ಸಂಜಯ್ ಹೂವಣ್ಣವರ್, ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು, ಮಲ್ಲಪ್ಪ ಅಂಗಡಿ, ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷರು, ಪದಾಧಿಕಾರಿಗಳಾದ ನಾಗರಾಜ್, ಕುಮಾರ್, ಬೀರಪ್ಪ ಇವರು ಉಪಸ್ಥಿತರಿದ್ದರು. ಸಮಸ್ತ ಕರ್ನಾಟಕ ರಾಜ್ಯ ರೈತ ಸಂಘಟನೆಯ ಪದಾಧಿಕಾರಿಗಳು ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ್ದರು. ಉಪಸ್ಥಿತಿ ರಾಮಗೌಡ ಪಾಟೀಲ್ ಗೌರವಾಧ್ಯಕ್ಷರು, ಸುರೇಶ್ ಗಸ್ತಿ ಅಧ್ಯಕ್ಷರು, ಪದಾಧಿಕಾರಿಗಳಾದ ಮತ್ತು ಸದಸ್ಯರುಗಳಾದ ಬಾಳಗೌಡ ಪಾಟೀಲ್, ಅಡಿಯಪ್ಪ ಶೇಖ್ನವರ್, ಶಿವಾಜಿ ಸನದಿ, ಶಂಕರ್ ಕುಟೋಳಿ, ಸಂತೋಷ್ ಹಳ್ಳೂರಿ, ಶಂಕರಗೌಡ ಪಾಟೀಲ್, ಸುನಿಲ್ ರವಳೂಜಿ, ನಿರಂಜನ್ ಪಾಟೀಲ್, ಕೆಂಪಣ್ಣ ಸನದಿ, ರೈತ ಸಂಘದ ಪದಾಧಿಕಾರಿಗಳು, ಗ್ರಾಮಸ್ಥರು, ಯುವಕರು ಮತ್ತಿತರರು ಉಪಸ್ಥಿತರಿದ್ದರು. TEJ PRABHU NEWS, Gotur.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್. ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಜೈ ಕಿಸಾನ್, ಜೈ ಕಿಸಾನ್.
ಜೈ ಜವಾನ್, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಏ ಗೌಡ್ರ.
ಜೈ ಕಿಸಾನ್.
ಜೋರಾಗಿ ಹಾಕ್ಬೇಕ.
ಗೋಟೂರು ಗ್ರಾಮದ ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನಮಸ್ಕಾರಗಳನ್ನು ತಿಳಿಸುತ್ತಾ, ಹುಕ್ಕೇರಿ ತಾಲೂಕಿನ ಈ ಗೋಟೂರು ಗ್ರಾಮದಲ್ಲಿ ಇವತ್ತೊಂದು ಹೊಸ ಸಂಚಲನ ಪ್ರಾರಂಭವಾಗಿದೆ.
ಎಷ್ಟು ಕಬ್ಬಿನ ರೇಟ್ ಎಷ್ಟು ಕೊಟ್ಟಾರ? ಎಷ್ಟು ಕೊಟ್ಟಾರ? ನಮ್ಮ ರೈತ ಸಂಘದ ಬೇಡಿಕೆ ಎಷ್ಟಾಯ್ತು ಗೊತ್ತಾಯ್ತು? 5,500, 5,500 ರೂಪಾಯಿ ನಮ್ದು ಪ್ರತಿ ಟನ್ನಿಗೆ ಕಬ್ಬಕ್ಕೆ ರೇಟ್ ಬೇಕಾಯ್ತು. ಎಷ್ಟು ವರ್ಷದಿಂದ ನಾವು ಹೋರಾಟ ಮಾಡ್ತಾರೋ. ಮತ್ತು ನೀವು ರೈತರು ಯಾವ ಪಾರ್ಟಿದು, ಏ ಪಾರ್ಟಿದು, ನೀವು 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 ಜಗಳತ್ತಾರ, ಜಗಳತ್ತಾರಿಲ್ರಿ? ಈ ಜಗಳ ಬ್ಯಾಡ್ರಿ. ನೀವು ನಾವು ಯಾವಾಗ ಹೊಂದಾಣಿಕೆ ಆಗ್ತಾರನ್ರಿ, 5,000 ಇಲ್ಲ 10,000 ನಮ್ಗೆ ರೇಟ್ ಕೊಡ್ತಾರ, ಕೊಡ್ತಾರಲ್ರಿ? ಮತ್ತೆ ನೋಡ್ರಿ, ಸೋಯಾಬೀನ್ ಎಷ್ಟು ರೇಟ್ ಆಯ್ತು? ಈಗ ಎಷ್ಟಾಯ್ತು? 3,000. ಎಷ್ಟು ನಿಮ್ಮ ಊರಾಗ ಮೂರು ಸೋಯಾಬೀನ್ ಇದಾವ, ಎಷ್ಟು ರೇಟ್ ಆಯ್ತು ಪ್ರತಿ ಕ್ವಿಂಟಲ್ಗೆ? 4,000. 4,000 ಇದ್ರೆ ನಮ್ದು ಬೇಡಿಕೆ ಪ್ರತಿ ಕ್ವಿಂಟಲ್ಗೆ 15,000 ಐತಿ. 15,000 ರೂಪಾಯಿ ತಿಳ್ತಾನೆ. ಮತ್ತು ನೋಡ್ರಿ, ನಾವು ರೈತರದು, ನೀವು ಯಾವ ಪಾರ್ಟಿದು, ನಾವು ಬಿಜೆಪಿದು, ನೀವು ಕಾಂಗ್ರೆಸ್, ಬಿಜೆಪಿ ಕಾಂಗ್ರೆಸ್, ಏನ್ ನಮ್ದು ಜಾತಿಗೆ ಸಂಬಂಧ ಇಲ್ಲ, ನಮ್ದು ಭಾಷೆದು ಸಂಬಂಧ ಇಲ್ಲ, ಪಕ್ಷದ ಸಂಬಂಧ ಇಲ್ಲ. ರೈತರ ಪರವಾಗಿ ಯಾರು ಹೋರಾಟ ಮಾಡ್ತಾರೋ ಇವ್ರದ್ದು ನಮ್ದು ಸಂಬಂಧ.
ಹೇಳತ್ತಾರೋ ಇಲ್ಲ? ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತರ್ತೀವಿ. ಸ್ವಾಮಿನಾಥನ್ ವರದಿ ಅಂದ್ರೆ ಏನ? ಅಣ್ಣ ಗಪ್ಪಿರೋ ಹುಡುಗರ ಕೇಳಿ, ಹೆಂಗಪ್ಪ ಅಂತಂದ್ರ ಭೂಮಿ ಎಷ್ಟು ಕಿಮ್ಮತ್ತ, ಭೂಮಿ ಒಳಗೆ ನಮ್ಮ ರೈತ ಏನ್ ದುಡಿಯತ್ತಾನೋ, ಅವ್ನು ದುಡಿತಕ್ಕಂಥ ಶ್ರಮ ಏನ, ಎಲ್ಲಾ ರೀತಿಯಾದ ಕ್ಯಾಲ್ಕುಲೇಷನ್ ಮಾಡಿ ನಿಮ್ಗೆ ಲಾಭ ಎಷ್ಟು ಕೊಡ್ಬೇಕು ಅನ್ನುವಂಥದಕ್ಕ ಸ್ವಾಮಿನಾಥನ್ ಒಬ್ರು ವರದಿ, ಡಾಕ್ಟರ್ ಸ್ವಾಮಿನಾಥನ್ ಅಂತ ಹೇಳಿ ವರದಿ ಮಾಡಿ ಕೊಟ್ಟದ್ದನ್ನ ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ 11 ವರ್ಷದಿಂದ ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತಗೊಂಡ್ಬರ್ತು, ನಮ್ಗೆಲ್ಲ ಓಟ್ ಹಾಕ್ರಿ ಅಂತ ಹೇಳಿದ್ರು. ನಾವೆಲ್ಲ ಬಿದ್ದು ಓಟ್ ಹಾಕಿದ್ವಿ. ಅದು 11 ವರ್ಷ ದೇಶದ ಪ್ರಧಾನಮಂತ್ರಿ ಸುಳ್ಳು ಹೇಳಿ ಇವತ್ತಿನವರೆಗೂ ಜಾರಿ ಆಗಿಲ್ಲ. ಇವತ್ತು 5,000 ಆಗೋದಿಲ್ಲ ಕಬ್ಬಿನ ಬೆಲೆ. ಗೊಂಜಾಳ 5,000 ಆಯ್ತಾ? ಸೋಯಾಬೀನ್ 10,000 ಆಯ್ತಾ? ಮತ್ತೆ ಹೆಸರು ಆಯ್ತಾ? ಉಳ್ಳಿ ಆಯ್ತಾ? ಮತ್ತೊಂದು ಬೆಳೆ ಆಯ್ತಾ? ಏನೂ ಆಗಿಲ್ಲ. ಆದ್ರೂ ನಾವು ಸುಮ್ಮ ಅದು ಮಾತ ಯಾಕೆ ಇಷ್ಟೆಲ್ಲ ಬಹುಸಂಖ್ಯಾತ ರೈತರಿದ್ದು ನಮ್ಮ ಕುಟುಂಬಗಳು ಯಾಕ ಇವತ್ತೆಲ್ಲ ಭೂಮಿ ನಮ್ಮದೇ ಹೆಚ್ಚೈತೆ. ಈ ಕಡೆ ನೋಡ್ರಿ ನಮ್ಮ ಭೂಮಿ, ಈ ಕಡೆ ನೋಡ್ರಿ ನಮ್ಮ ಭೂಮಿ, ಈ ಕಡೆ ಎಲ್ಲಿ ಎಲ್ಲಿ ದಿಲ್ಲಿ ಮಟ್ಟ ಹೋಗು ನಮ್ಮದೇ ಭೂಮಿ. ಆದ್ರೂ ಯಾಕೆ ರೈತರು ಆತ್ಮಹತ್ಯೆ ಮಾಡ್ಬಾರ್ದು?
ಶ್ರಮ ಪಡೋದು ಯಾವಾಗ ಎತ್ತರ ಆಕೈತಿ, ನೀತಿ ಬರೋಡ ಕೆಲಸ ಮಾಡ್ತು. ಅಕಸ್ಮಾತ್ ರಾತ್ರಿ 12 ಗಂಟೆಗೆ ಲೈನ್ ಮೂಡ್ ಬಂದಪ್ಪ ಅಂದ್ರ ಕರೆಂಟ್ ಅಲ್ಲಿ ಬಟನ್ ಚುಚ್ಚಬೇಕು ನಾವು. ಬದುಕ್ರ ಮನಿಗ್ ಬರ್ತು, ಬದುಕಲಿಲ್ಲ ಅಂದ್ರ ಅಲ್ಲೇ ಇತ್ತು. ಇಷ್ಟೆಲ್ಲಾ ಕಷ್ಟಪಟ್ಟಾಗೂ ಕೂಡ ಬೆಳೆದಂತ ಬೆಳೆ ಇಲ್ಲ, ಬೆಲೆ ಇಲ್ಲ. ಒಬ್ಬ ಕಾಯಿಪಲ್ಯ ಮಾರ್ಕೆಟ್ ಇರ್ತಕ್ಕಂಥ 45 ಮಂದಿ ನಿಮ್ಮ 1000 ಮಂದಿ ಹಾಳಾಗ್ತಾರೆ ಇವತ್ತ. ನಿಮ್ಮ ತಾಲೂಕಾ ಅಧ್ಯಕ್ಷರಿಗೆ ಹೇಳ್ತೀವಿ, ಅದೇನೈತಿ ಅವರ ಬಂದು ಕರ್ಕೊಂಡ ನಿಮ್ ತಾಲೂಕಾ ಅಧ್ಯಕ್ಷರ, ಇಲ್ಲಿ ನಿಮ್ಮ ಅಧ್ಯಕ್ಷರ ಇವಾಗ ಜೋರಾಗಿ ಅಂದ್ರೆ ಇಡೀ ಗೋಕುಲ್ಗೆಲ್ಲ ಕೇಳ್ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತ ತಾಯಂದಿರಿಗೆ, ರೈತರಿಗೆ, ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತ ತಾಯಂದಿರಿಗೆ, ರೈತರಿಗೆ, ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್.